ಎಸ್ ವೀಕ್ಷಕರೇ, ಆ, ಸುಮಂತ್ ಅವರ ತಾಯಿ ಇವತ್ತು ಆ, ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ಅವರ ಮನೆ ಹತ್ರ ಬಂದಿದ್ದೀವಿ. ಈಗ ಹೇಗೆ ಸುಮಂತ್?
ಸುಮಂತ್ ತುಂಬ ಆ್ಯಕ್ಟಿವ್ ಆದ ಹುಡುಗ.
ಹ್ಞೂ
ಅಂದರೆ ನನ್ನಲ್ಲಿ ಸಹ ಖುಷಿ ಖುಷಿಯಲ್ಲೇ ಇದ್ದ.
ಹ್ಞೂ
ನಾನಂದರೆ ತುಂಬ ಇಷ್ಟ ಅವನಿಗೆ.
ಹ್ಞೂ
ಅವನು ಕೀಟಲೆ ಮಾಡ್ತಾ ಇದ್ದ, ಈ ಥರ ಮಾಡ್ತಾ ಇದ್ದ, ಇರ್ ನನ್ನೊಟ್ಟಿಗೆ ಬರ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವ ಕೆಲಸ ಹೇಳಿದರೂ ಕೂಡ ಆಯಿತು ಓಕೆ ಅಮ್ಮ ಅಂತೇಳಿ ನನ್ನ ಒಟ್ಟಿಗೆ ಬಂದು ಮಾಡ್ತಾ ಇದ್ದ ಅವನು.
ಹ್ಞೂ
ಅಷ್ಟು ಆ್ಯಕ್ಟಿವ್ ಆಗಿದ್ದ ಅವನು.
ಹ್ಞೂ
ಪ್ರಾಜೆಕ್ಟ್ ಆಗಲಿ ಮತ್ತು ಇದು ಕಲಿಯುವುದ್ರಲ್ಲಿ ಹಾಗೆ ಕಲಿಯುವುದ್ರಲ್ಲಿ ಕೂಡ ಎಂಬತ್ತು ಪರ್ಸೆಂಟ್ ಮಾರ್ಕ್ ಕೂಡ ಅವನಿಗೆ ಇದೆ.
ಹ್ಞೂ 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 ಈಗ ಹ್ಮ್, ಈ ಕಳೆದ ಎರಡು ದಿನಗಳಿಂದ ಅವನ ರೊಟೀನ್ ಏನಿತ್ತು?
ತುಂಬ ಆ್ಯಕ್ಟಿವ್ ಆಗಿದ್ದ ಅವನು.
ಅಂದರೆ ಬೆಳಿಗ್ಗೆ ಏಳ್ತಿದ್ದ ಎಷ್ಟೊತ್ತಿಗೆ, ಮಲಗ್ತಿದ್ದದ್ದು?
ಅಂದರೆ ಅವನು ಧನುಪೂಜೆ ಇದ್ದ ಕಾರಣ ನಾಲ್ಕು ಮುಕ್ಕಾಲಕ್ಕೆ ಎದ್ದು ಸ್ನಾನ ಮಾಡಿ, ಹಲ್ಲುಜ್ಜಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಹೋಗ್ತಾ ಇದ್ದ.
ಹ್ಞೂ ಹ್ಞೂ
ಇದು ಧನುಪೂಜೆಗೆ ಹೋದ. ಎರಡು ಮೂರು ಸಲ ಹೋದನಷ್ಟೇ.
ಹ್ಞೂ ಹ್ಞೂ
ಅದಕ್ಕಿಂತ ಕಳೆದ ವರ್ಷ ಸಹ ಹೋಗಲಿಲ್ಲ. ಈ ಸಲ ಫಸ್ಟು ಹೋಗಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ದಾನೆ.
ಹ್ಞೂ ಹ್ಞೂ ಅಂದರೆ ನೀವು ನೋಡಿಲ್ಲ ಆ, ಈ ಬೆಳಗ್ಗೆ ಈ ರೀತಿ ಎದ್ದು ಹೋಗ್ತಿದ್ದು?
ಇಲ್ಲ, ಅಂದರೆ ನಿಮಗೆಲ್ಲ ಉಪದ್ರ ಆಗೋದು ಬೇಡ ಅಂತೇಳಿ ನನ್ನಲ್ಲೇ ಹೇಳಿದ, ಆಯಿತು ಡ್ರೆಸ್ಸನ್ನು ರೆಡಿ ಮಾಡಿ ಇಡಮ್ಮ, ರಾತ್ರಿಯೇ ನಾನು ಹಾಕಿಕೊಂಡು ಬೆಳಗ್ಗೆ ಹೋಗ್ತೇನೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಎರಡು ಸಲ ಕೂಡ ಅದೇ ಥರ ಡ್ರೆಸ್ ರೆಡಿ ಮಾಡಿ ಇಟ್ಟಿದ್ದ, ಹೋಗಿದ್ದಾನೆ, ವಾಪಸ್ ಆರು ಮುಕ್ಕಾಲಕ್ಕೆ ತಲುಪಿದ್ದಾನೆ.
ಹ್ಞೂ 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 ಹ್ಞೂ
ಇದು ಕೂಡ ನಾಲ್ಕು ಮುಕ್ಕಾಲಕ್ಕೆ ಹೋಗಿದ್ದಾನೆ, ಆದರೆ ಆರು ಮುಕ್ಕಾಲಕ್ಕೆ ಫೋನ್ ಬಂದಿದೆ ಹೊರತು ಅವನು ತಲುಪಲೇ ಇಲ್ಲ.
ಹ್ಞೂ ಅಲ್ಲ, ಈಗ ನಾಲ್ಕು ಮುಕ್ಕಾಲಿಗೆ ಹೋಗಿರೋವಂಥದ್ದಕ್ಕೆ ಕನ್ಫರ್ಮೇಷನ್ ಏನಿಲ್ಲ?
ಇಲ್ಲ, ನನ್ನಲ್ಲಿ ಹೇಳಿದ್ದಾನೆ ಅವನು ನಾಲ್ಕು ಮುಕ್ಕಾಲು ನೈಟ್ ಹೇಳಿದ್ದಾನೆ, ಒಂದು ದಿವಸ ಮೊದಲು ಹೇಳಿದ್ದಾನೆ ನೈಟ್.
ನೈಟು. ಹ್ಞೂ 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 ಈಗ ಹದಿಮೂರನೇ ತಾರೀಕು ರಾತ್ರಿ ಆ, ಆ, ಸಂಜೆ ಎಷ್ಟೊತ್ತಿಗೆ ಸ್ಕೂಲಿಂದ ಬಂದ? ಸಂಜೆ ಬಂದ ಬಂದು ಬಂದ ನಂತರ ಏನು ಮಾಡ್ದೆ?
ಐದು ಗಂಟೆಗೆ ಬರ್ತಾನೆ ಡೈಲಿ, ಡೈಲಿ ಐದು ಗಂಟೆಗೆ ಬರ್ತಾನೆ.
ಹ್ಞೂ
ಸ್ವಲ್ಪ ಹೊತ್ತು ಆಟ ಆಟ ಆಡ್ತಾನೆ, ಮತ್ತು ಸ್ವಲ್ಪ ಅವರು ಬರೀತಾನೆ.
ಹ್ಞೂ
ಮತ್ತು ಅವನಿಗೆ ಮಾಡೆಲಲ್ಲಿ ಅವನು ರಿಸಲ್ಟ್ ಇದು ಸೆಲೆಕ್ಟ್ ಆಗಿದ್ದಲ್ಲ, ಆ ಭಾಷಣವನ್ನು ಬಾಯಿಪಾಠ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ ಓಕೆ.
ಭಜನೆ ಹೇಳ್ತಾನೆ, ಸ್ನಾನ ಮಾಡಿ ಭಜನೆ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಭಜನೆಯಲ್ಲಿ ಏನಾದ್ರು ಬರೀಲಿಕ್ಕಿದ್ರೆ ಬರೆದುಕೊಂಡು ಕೂತ್ಕೊಳ್ತಾನೆ ಸ್ವಲ್ಪ ಹೊತ್ತು, ಮತ್ತು ಊಟ ಮಾಡಿ ಮಲಗ್ತಾನೆ.
ಹ್ಞೂ ಓಕೆ. ಈಗ ಹದಿಮೂರನೇ ತಾರೀಕು ಮ್, ಆತನ ಒಂದು ನಡವಳಿಕೆ ಅಥವಾ ವರ್ತನೆ ಅಂದರೆ ನಿಮಗೂ ಗೊತ್ತಿರುತ್ತೆ.
ಹ್ಞೂ ಹೌದು.
ಸೊ ಆ ರೀತಿ ಏನಾದರೂ ಚೇಂಜಸ್ ಕಾಣ್ತಾ ಭಯ?
ಇಲ್ಲ ಇಲ್ಲ ಇಲ್ಲ, ಏನು ಚೇಂಜಸ್ ಇಲ್ಲ. ಅಂದರೆ ನಾನು ಮೊದಲನೇ ರಾತ್ರಿ ನಾನು ನಾಳೆ ಬೆಳಿಗ್ಗೆ ಹೋಗ್ಲಿಕ್ಕೆ ಉಂಟಮ್ಮ, ನಾನು ಸೈಕಲಿಗೆ ಒಂದು ಲೈಟ್ ಫಿಟ್ ಮಾಡಿ ಬರ್ತೇನೆ ಅಂತೇಳಿ ಐದು ಐದುವರೆಗೆ ಹೋಗಿದ್ದಾನೆ.
ಹ್ಞೂ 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 ಹ್ಞೂ
ಹತ್ತೇ ನಿಮಿಷದಲ್ಲಿ ವಾಪಸ್ ಬಂದಿದ್ದಾನೆ. ಆವಾಗ ನಾನು ಅಲ್ಲೇ ಇದ್ದೆ.
ಹ್ಞೂ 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 ಹ್ಞೂ
ನನ್ನ ನನ್ನ ಹತ್ರ ಹೆಗಲ ಮೇಲೆ ಕೈ ಹಾಕಿಕೊಂಡು ನನ್ನ ತಲೆಗೆ ಏನೋ ಸಿಕ್ಕಿಸ್ಕೊಂಡು ನಗ್ತಾ ಬ ಕೀಟಲೆ ಮಾಡ್ತಾ ಬಂದಿದ್ದಾನೆ ಇಲ್ಲಿವರೆಗೆ.
ಹ್ಞೂ ಹ್ಞೂ ಓಕೆ. ಹದಿಮೂರನೇ ತಾರೀಕು ಮ್, ಕೊನೆಯದಾಗಿ ಏನು ಮಾತನಾಡ್ದ?
ಕೊನೆಯದಾಗಿ ನಾನು ಬೆಳಿಗ್ಗೆ ನಾಲ್ಕು ಮುಕ್ಕಾಲಕ್ಕೆ ಹೋಗ್ತೇನಮ್ಮ ಅಂತೇಳಿ ಹೇಳಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡಿ ಮಲಗಲಿಕ್ಕಾಗುವಾಗ ಯಾವಾಗಲೂ ಡೈಲಿ ಅವನು ಅಮ್ಮ ಗುಡ್ ನೈಟ್, ಅಪ್ಪ ಗುಡ್ ನೈಟ್, ಬೆಳಿಗ್ಗೆ ಮಾತಾಡುವ ಅಂತೇಳಿ ಹೇಳಿ ಹೋಗ್ತಾನೆ.
ಓಕೆ, ಏನಾದರೂ ಬೇರೆ ಇನ್ನೇನಾದರೂ ಹೊರಗಡೆ ವಿಚಾರ ಏನಾದರೂ ಶೇರ್ ಮಾಡಿದ್ನ ಶಾಲೆದು?
ಇಲ್ಲ ಇಲ್ಲ, ಆ ದಿವಸ ಯಾವುದು ಇದು ಬರೀಲಿಕ್ಕೆಲ್ಲ ತುಂಬ ಸ್ವಲ್ಪ ಸ್ವಲ್ಪ, ತುಂಬ ಇಲ್ಲ. ಬರೀಲಿಕ್ಕೆ ಏನಾದರೂ ಕೊಟ್ಟಿದ್ದರೆ ಬರಿ ಅಪ್ಪ ಅಂತ ಹೇಳಿದ್ದೇನೆ.
ಹ್ಞೂ
ಬರೀಲಿಕ್ಕೆ ಸ್ವಲ್ಪ ಸ್ವಲ್ಪ ಇರೋದು. ಇದನ್ನು ನಾನು ಬಾಯಿಪಾಠ ಮಾಡ್ತೇನೆ ಅಂತೇಳಿ, ಮಾಡೆಲಿಂದ ಬಾಯಿಪಾಠ ಮಾಡ್ತೇನೆ ಅಂತೇಳಿ ನನ್ನನ್ನು ಎದುರು ಕೂತ್ಕೊಳಿಸಿ, ನೀವು ನನ್ನ ಟೀಚರು, ನಾನು ಹೇಳ್ತೇನೆ ಅಂತೇಳಿ ಎದುರು ಕೂತ್ಕೊಳಿಸಿ ಅವನು ಭಾಷಣವನ್ನು ಬಾಯಿಪಾಠ ಮಾಡಿದ್ದಾನೆ.
ಹ್ಞೂ ಹ್ಞೂ ಓಕೆ, ಈಗ ಹದಿಮೂರನೇ ತಾರೀಕು ಆತ ಬಟ್ಟೆನ ಹಾಕ್ಕೊಳ್ತೀನಿ ಅಂತ ನೀ ಅಂದರೆ ಹದಿನಾಲ್ಕನೇ ತಾರೀಕು ಬಟ್ಟೆನ ಹಾಕ್ಕೊಳ್ಳೋದಕ್ಕೆ ನೀವು ಅದು
ಹದಿಮೂರನೇ ತಾರೀಕು ರಾತ್ರಿಯೇ ರೆಡಿ ಮಾಡಿ ಇಟ್ಟಿದ್ದೆ ನಾನು.
ರೆಡಿ ಮಾಡಿ ಇಟ್ಟಿದ್ರಿ. ಈಗ ಆತ ಇನ್ ಕೇಸ್ ನಾಲ್ಕು ಮುಕ್ಕಾಲಿಗೆ ಎದ್ದು ಸ್ನಾನಕ್ಕೆ ಹೋಗಿ ಬಟ್ಟೆ ಬದಲಾಯಿಸಿ ಆ ಬಟ್ಟೆ ಹಾಕ್ಕೊಂಡಿದ್ದಾನೆ ಹಾಕ್ಕೊಂಡಿದ್ದಾನೆ ಈಗ
ಹೌದು, ಬದಲಾಯಿಸಿ, ಹೌದು ಹಾಕಿದೆ. ನಾನು ನಾನು ರೆಡಿ ಮಾಡಿ ಇಟ್ಟ ಬಟ್ಟೆಯನ್ನು ಹಾಕಿಕೊಂಡಿದ್ದ. ಹಾಂ,
ಹಾಕ್ಕೊಂಡಿದ್ದಾನೆ. ಈಗ ಆನಂತರ ಮನೆಯಿಂದ ಹೋಗಿರೋದಕ್ಕೆ ಕನ್ಫರ್ಮೇಷನ್ ಏನೂ ಇಲ್ಲ.
ಇಲ್ಲ, ಸೈಕಲ್ ಕೀ ಇಲ್ಲಿದೆ.
ಕೀ ಸೈಕಲ್ ಕೀ ಇಲ್ಲೇ ಇದೆ.
ಅಂದರೆ ನಾವು ಅದು ಫೋನ್ ಬಂದ ತಕ್ಷಣ ಓಡೋಡಿ ಹೋಗಿದ್ದೆ.
ಹ್ಞೂ ಹ್ಞೂ
ಏನಾದರೂ ಸೈಕಲಲ್ಲಿ ಹೋಗಿದ್ದಾನಾ ಇಲ್ವಾ ಅಂತೇಳಿ. ಅದು ಕೂಡ ನಮಗೆ ಮಗು ಕಾಣೆಯಾಗಿದೆ ಮಾತ್ರ ತಲೆಯಲ್ಲಿ ಇತ್ತು ಹೊರತು ಪುನಃ ಬರುವಾಗ ಇಲ್ಲಿ ಹುಡುಕುವಾಗ ಕೀ ಇಲ್ಲೇ ಇತ್ತು.
ಹ್ಞೂ ಕೀ ಇಲ್ಲೇ ಇತ್ತು. ಹ್ಞೂ ಹ್ಞೂ ಓಕೆ.
ಅಂದರೆ ಅವನು ಫಿಟ್ ಮಾಡಿದ ಲೈಟನ್ನು ಮಾತ್ರ ತಗೊಂಡು ಹೋಗಿದ್ದಾನೆ ಅಷ್ಟೆ.
ಹ್ಞೂ ಹ್ಞೂ ಈಗ ಓಕೆ, ಈಗ ನಿನ್ನೆ ಈಗ ತನಿಖೆಗೆ ಕರೆದಿದ್ರು ನಿಮ್ಮನ್ನು ಕೂಡ Belthangady ಸ್ಟೇಷನಲ್ಲಿ, ಏನು ಹೇಳಿದರು?
ಈ ನಾವು ತನಿಖೆ ಮಾಡ್ತಾ ಇದ್ದೇವೆ, ನಾಲ್ಕು ತಂಡಗಳಾಗಿ ಉಂಟು, ನಾವು ತನಿಖೆ ಮಾಡ್ತಾ ಇದ್ದೇವೆ. ಮತ್ತು ನಮಗೆ ವಿಶ್ವಾಸ ಕೂಡ ಇದೆ, ಅವರ ಮಾತಲ್ಲಿ ತುಂಬ ವಿಶ್ವಾಸ ಕೂಡ ಇದೆ.
ಅವರು ಕೂಡ ತುಂಬ ಶ್ರಮ ವಹಿಸ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ.
ಶ್ರಮ, ಹೌದು, ಶ್ರಮ ವಹಿಸ್ತಾ ಇದ್ದಾರೆ.
ಹ್ಞೂ ಈಗ ಅದಾದ ನಂತರ ನಿಮಗೆ ಈಗ ಅನುಮಾನ ಅನ್ನುವಂಥದ್ದು
ಅನುಮಾನ ಅಂತಲೇ ಯಾರಲ್ಲಿ ಯಾರಲ್ಲಿ ಕೂಡ ಕಾಣ್ತಾ ಇಲ್ಲ ನನಗೆ.
ಅಲ್ಲ, ಏನು ಆಗಿರ್ಬೋದು ಅಂತ ನೀವು ಹೇಳ್ತೀರ?
ಅದು ಅಂದರೆ ಫಸ್ಟಿಗೆ ನಾನು ಏನಾದರೂ ಮೃಗ ಅಟ್ಯಾಕ್ ಮಾಡಿರ್ಬೋದು ಅಂತ ಗ್ರಹಿಸಿದೆ.
ಹ್ಞೂ
ಆದರೆ ಆ ಬಾಡಿ ತೆಗೆದು ಮೇಲಕ್ಕೆ ಎತ್ತುವಾಗ ಬ ಅಟ್ಯಾಕ್ ಮಾಡಿದ್ದಲ್ಲ, ಇದು ಯಾರೋ ಕೊಲೆನೇ ಮಾಡಿದ್ದು ಅಂತೇಳಿ ನನ್ನ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ಆಗ ತಲೆಯಲ್ಲಿ ಗಾಯ ಮಾತ್ರ ಇತ್ತು ಹೊರತು ಬೇರೆ ಯಾವ ಇದರಲ್ಲಿ ಸಹ ಗಾಯ ಇರಲಿಲ್ಲ. ಅಂದರೆ ಮೃಗಗಳು ಅಟ್ಯಾಕ್ ಮಾಡಿದರೆ ಬಟ್ಟೆ ಹರಿಬೇಕು ಅಲ್ವಾ, ಬಟ್ಟೆ ಹರಿಬೇಕು, ಬೇರೆ ಎಲ್ಲಿಯಾದರೂ ಗಾಯ ಆಗಬೇಕು, ಅದು ಯಾವ ಗಾಯ ಕೂಡ ಇಲ್ಲ ಇತ್ತು.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಓಕೆ.
ಹಾಗೆ
ಈಗ ಈಗ ದ್ವೇಷ ಆಗಿರ್ಬೋದು ನಿಮ್ಮ ಮೇಲೆ ಈಗ ಹೊರಗಡೆಯಿಂದ
ದ್ವೇಷ ಅಂತೇಳಿ ಇಲ್ಲೇ ಯಾರು ಸಹ ದ್ವೇಷ ಮಾಡುವವರೇ ಇಲ್ಲ ನಮಗೆ.
ಅಲ್ಲ, ಫ್ಯಾಮಿಲಿ ಕಡೆಯಿಂದ
ಅಂದರೆ ಫ್ಯಾಮಿಲಿ ಕಡೆಯಿಂದ ಕೂಡ ಯಾರೂ ಇಲ್ಲ, ಯಾರೂ ಇಲ್ಲ,
ಯಾರೂ ಇಲ್ಲ. ಹ್ಞೂ ಹ್ಞೂ ಈಗ ಆತ ಏನಾದರೂ ನಿಮ್ಮ ಹತ್ರ ಶೇರ್ ಮಾಡಿದ್ನಾ, ಈಗ ನನಗೆ ಕಾಂಪಿಟೇಟರ್ ಇದ್ದಾರೆ ಯಾರಾದ್ರೂ ಅಥವಾ ಕಾಂಪಿಟೇಷನ್ ಇದೆ ಈ ಈ ಈ ಫೀಲ್ಡ್ನಲ್ಲಿ ಎಕ್ಸ್ ಸೈನ್ಸ್?
ಇಲ್ಲ ಇಲ್ಲ. ಕ ಎಲ್ಲರೂ ಪ್ರೋತ್ಸಾಹ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದ ನನ್ನಲ್ಲಿ. ತುಂಬ ಶಿಕ್ಷಕರಾಗಲಿ ಅಥವಾ ಮಕ್ಕಳಾಗಲಿ ಎಲ್ಲರೂ ಪ್ರೋತ್ಸಾಹ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದ.
ಓಕೆ ಓಕೆ ಈಗ ಮೇಡಮ್, ಈಗ ಕೊನೆಯದಾಗಿ ಈಗ ನಮಗೂ ಕೂಡ ಕಮೆಂಟ್ ಬಂದದ್ದು ಮತ್ತು ಬೇರೆ ಕೆಲವೊಬ್ಬೊಬ್ಬರು ಈಗ ಲೈಕ್ಸು ವ್ಯೂಸು ಈ ಈ ಒಂದು ಇದಕ್ಕೆ ಬಿದ್ದು ಏನೇನೋ ಅಪಪ್ರಚಾರ ಮಾಡುವಂಥದ್ದನ್ನ ಮಾಡ್ತಾರೆ. ಸೊ ಏನು ಹೇಳ್ತೀರಾ?
ಅದು ತಪ್ಪು ಕಲ್ಪನೆ. ಅಂದರೆ ಅವರು ಇಲ್ಲಿಗೆ ಬರಲೇ ಇಲ್ಲ, ಬರದೇನೆ ಅವರಷ್ಟಕ್ಕೆ ಅವರು ಕೂತ್ಕೊಂಡು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯ ಫ್ಯಾಮಿಲಿ ಅಲ್ಲ. ನನಗೆ ತುಂಬ ದುಃಖ ಆಗಿದೆ ಅದ್ರ ಅದರಿಂದ. ಅವರಿಗೆ ಎಷ್ಟು ಹೇಳಿದರೂ ಅವರ ಬಗ್ಗೆ ಬೇರೆ ಚಾನಲ್ಗಳಲ್ಲಿಯೂ ನಾನು ಇದೇ ಥರ ಹೇಳಿದ್ದೇನೆ, ಆದರೂ ಕೂಡ ಪುನಃ ಪುನಃ ಪದೇ ಪದೇ ಹಾಗೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ಕಾಣ್ತದೆ ನನ್ನ ನನ್ನ ಅನಿಸಿಕೆಯಲ್ಲಿ.
ಹ್ಞೂ ಹ್ಞೂ
ಅಲ್ಲ, ಇಷ್ಟು ಹೇಳಿದರೂ ಕೂಡ ಸುಮ್ ಇದು ಬಂದು ಮಾತಾಡಿ ಹಾಕಿದರೆ ಪರವಾಗಿಲ್ಲ ಆಯಿತು.
ಹ್ಞೂ ಹ್ಞೂ
ಆಗ ಮಾತಾಡೋದು, ಇದು ಬಂದು ಮಾತಾಡ್ತಾ ಇಲ್ಲ ಅವರು, ಅಲ್ಲಿಂದಲೇ ಕೂತ್ಕೊಂಡು ಅವರಷ್ಟಕ್ಕೆ ಅವರು ಹಾಕ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ತುಂಬ ಬೇಸರ ಆಗಿದೆ ನನಗೆ ಅದರಿಂದ.
ಹ್ಞೂ
ಅವರು ಆ ರೀತಿ ಚಾನಲಲ್ಲಿ ಹಾಕಲೇಬಾರ್ದು, ಬಂದು ಮಾತಾಡಿಯೇ ಹಾಕಬೇಕು ಹೊರತು ಎಲ್ಲಿ ಆಗಲಿ, ಇಲ್ಲಿ ಅಂತ ಅಲ್ಲ, ಬೇರೆ ಎಲ್ಲಿ ಯಾವ ಕಡೆ ಹೋದರೂ ಇದು ನಡೆದ್ರೂ ಕೂಡ ಅಲ್ಲಿಗೆ ಹೋಗಿ ಅವರು ವಿಚಾರಿಸಿ ಹಾಕಬೇಕು ಅಷ್ಟೆ.
ಹ್ಞೂ ಎಸ್ ಅವ್ರ ತಾಯಿಯವರು ಮಾತನಾಡಿದ್ದನ್ನು ನಾವು ಕೂಡ ಕೇಳ್ಕೊಳ್ಳುವಂಥದ್ದು, ಈಗ ಯಾರೆಲ್ಲ ತನಿಖೆಯನ್ನು ಮಾಡ್ತಾಯಿದ್ದಾರೆ ಅವ್ರಿಗೆ ಮತ್ತು ಎಲ್ಲ ದೈವ ದೇವರುಗಳಿಗೆ ಕೇಳ್ಕೊಳ್ಳುವಂಥದ್ದು, ಆದಷ್ಟು ಬೇಗ ಹುಡುಗನಿಗೆ ನ್ಯಾಯ ಸಿಗಲಿ, ಯಾರು ಆರೋಪಿ ಸೊ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಲಿ, ಅದ್ರ ಜೊತೆಗೆ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗಲಿ ಅನ್ನುವಂಥದ್ದನ್ನು ಕೇಳ್ಕೊಳ್ಳಿ. ವೀಕ್ಷಕರೇ, ನೀವೀಗ ಇಲ್ಲಿ ನೋಡ್ಬೋದು, ಸುಮಂತ್ ಅವರು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ಮಾಡಿದರು. ಅದನ್ನು ಈಗ ಅವರು ತಂದೆಯವರು ಕೊಟ್ಟರು. ಸರ್, ಇದು ಇನ್ನೊಂದು ಕಾಪಿ ಯಾರು ತೊಗೊಂಡಿದ್ರು?
ಹಾಂ, ಅದು ನಮ್ಮ ಎಂ ಪಿ ಅವರು ತಗೊಂಡದ್ದು ಅಂಥದ್ದೇ ಸೇಮ್.
ಎಂ ಪಿ ಅವ್ರು ತೊಗೊಂಡೋದ್ರು. ಸೇಮ್ ಇಂಥದ್ದನ್ನೇ ಎಂ ಪಿ ಅವರು ಕೂಡ ತೊಗೊಂಡು ಹೋದ್ರಂತೆ. ಆ್ಯಂಡ್ ಅದರ ಜೊತೆಗೆ ಉಳಿದದ್ದ ಏನು ಆತನಿಗೆ ಸಂಬಂಧಪಟ್ಟ ವಸ್ತುಗಳಿದು ಅವೆಲ್ಲವನ್ನೂ ಕೂಡ ಈಗ ಕೇಳ್ಪಟ್ಟೆ ಪೊಲೀಸ್ನವರು ಸೀಸ್ ಮಾಡಿದರು. ಆ ಕ್ರಿಕೆಟ್ ಬ್ಯಾಟನ್ನು ತುಂಬ ಜನ ಕೇಳ್ತಾಯಿದ್ರಿ, ಆ ಆಟ ಆಡಿದ್ದ ವಸ್ತುವನ್ನು. ಸೊ ಇದೆಲ್ಲವನ್ನು ಕೂಡ ಸೀಸ್ ಮಾಡಿದ್ದಾರೆ. ಇನ್ನು ಅದಾದ ನಂತರ ಮೊಬೈಲ್
ಮೊಬೈಲ್ ಇಲ್ಲ ಅವನ ಹತ್ರ. ಅವನ ಹತ್ರ ಒಂದು ಆಟ ಆಡುವ ಅಜ್ಜ ಕೊಟ್ಟ, ಇವರು ಕೊಟ್ಟ ಮೊಬೈಲ್ ಇತ್ತೊಂದು, ಅದರಲ್ಲಿ ಸಿಮ್ ಯಾವುದಿಲ್ಲ ಯಾವುದಿಲ್ಲ.
ಸಿಮ್ ಯಾವುದಿಲ್ಲ.
ಅದರಲ್ಲಿ ವೈಫೈ ಮಾಡಿ ಅವನಿಗೆ ಬರೆಯುವಂಥದ್ದನ್ನು ದೊಡ್ಡವ ಅವನ ಮೊಬೈಲಿಂದ ಅದಕ್ಕೆ ಹಾಕ್ತಾ ಇದ್ದ.
ಹಾಂ ಹ್ಞೂ
ಅದನ್ನು ನೋಡಿಕೊಂಡು ಅವ ಬರೀಲಿಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದ ಅಷ್ಟೆ.
ಹ್ಞೂ ಯೂಸ್ ಮಾಡ್ತಾಯಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಹಾಂ, ಬೇರೆ ಏನು ಯೂಸ್ ಇಲ್ಲ ಅದು.
ಹ್ಞೂ
ಇಲ್ಲ ಇಲ್ಲ, ಅದು ಆಲತ್ತಲ್ಲಿ ಇವರು ಬಿಟ್ಟು ಹೋದ ಮೊಬೈಲು ಅವರು ಕೊಟ್ಟದ್ದು ಅವನಿಗೆ ಅಷ್ಟೆ.
ಹ್ಞೂ ಹ್ಞೂ ಓಕೆ, ಈಗ ಅಂದರೆ ಈಗ ಸಂಬಂಧಪಟ್ಟಿರೋ ವಸ್ತುಗಳು ಮತ್ತು ಅದೇ ಪುಸ್ತಕ ಅಷ್ಟನ್ನು ತಗೊಂಡೋಗಿದ್ದಾರೆ.
ಹಾಂ, ಅದೇ ಅದೇ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ಅಷ್ಟೇ ಅಷ್ಟೇ.
ಓಕೆ ಓಕೆ ವೀಕ್ಷಕರೇ, ಸೊ ನೋಡಿದ್ರಲ್ಲ ಇದಿಷ್ಟು ಈ ಒಂದು ವಿಡಿಯೋ. ಸೊ ನಂತರ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಯಾರಾದರೂ ಇದ್ದರೆ ಅವ್ರನ್ನ ಮಾತನಾಡಿಸ್ತೇನೆ. Thank you. ಹಾಗೆ ನಾರ್ಮಲಾಗಿ ಓಪನ್ ಮಾಡು, ಬೇಗ ಬೇಗ. ಸರಿ ಸರಿ, ಸಾಕು ಸಾಕು.